ನಮಸ್ತೆ. ಸೊ ನಾವು ಕಳೆದ ವಾರ ನಮ್ಮ ಪಂಚಮಹಾಭೂತಗಳಿಗೂ ನಮ್ಮ ಶರೀರದ ಒಳಗಿರುವ ಆ ಚಕ್ರಗಳಿಗೂ ಏನು ಸಂಬಂಧ ಅನ್ನೋದನ್ನು ನೋಡಿದ್ದೀವಲ್ವ. ಇವತ್ತು ಎರಡು ಶ್ಲೋಕವನ್ನು ಅರ್ಥ ಹೇಳಿಬಿಟ್ಟು ಆಮೇಲೆ ಚಕ್ರಗಳು ಮತ್ತು ಕೆಲವು ಭಾವನೆಗಳ ಸಂಬಂಧವನ್ನು ನೋಡೋಣ, ಆಮೇಲೆ ನೋಡೋಣ. ಎರಡು ಶ್ಲೋಕ ಮುಂದೆ ಹೋಗೋಣ. ಕಾಶ್ಚ ಕಾಶ್ಯಶ್ಚ ಪರಮೇಶ್ವಾಸಃ ಶಿಖಂಡೀ ಚ ಮಹಾರಥಃ ದೃಷ್ಟದ್ಯುಮ್ನೋ ವಿರಾಟಶ್ಚ ಸ್ಯಾ ಸಾತ್ಯಕಿಶ್ಚಾಪರಾಜಿತಃ ದ್ರುಪದೋ ದ್ರೌಪದೇಯಾಶ್ಚ ಸರ್ವಶಃ ಪೃಥಿವೀಪತೆ ಸೌಭದ್ರಶ್ಚ ಮಹಾಬಾಹುಃ ಶಂಕಾನ್ ದದ್ಮುಃ ಪೃಥಕ್ ಪೃಥಕ್. ಸೊ ಇದರ ಒಟ್ಟು ಅರ್ಥ, ಎರಡು ಶ್ಲೋಕಗಳನ್ನು ಒಟ್ಟಿಗೆ ನಾವು ಅರ್ಥೈಸ್ಕೊಳ್ಳೋಣ. ಶ್ರೇಷ್ಠವಾದ ಧನುಸ್ಸುಳ್ಳ ಕಾಶಿರಾಜ, ಮಹಾರಥಿಯಾದ ಶಿಖಂಡಿ ಹಾಗೂ ದೃಷ್ಟದ್ಯುಮ್ನ ರಾಜ ವಿರಾಟ, ಅಜೇಯನಾದ ಸಾತ್ಯಕಿ, ರಾಜನಾದ ದ್ರುಪದ, ದ್ರೌಪದಿಯ ಐವರು ಪುತ್ರರು ಮತ್ತು ಮಹಾಬಾಹು ಮಹಾಬಾಹುವಾದ ಸುಭದ್ರಾ ಪುತ್ರ ಅಭಿಮನ್ಯುವು, ಇವರೆಲ್ಲರೂ ಎಲೆ ರಾಜ ಎಲ್ಲ ಕಡೆಗಳಿಂದ ಬೇರೆ ಬೇರೆಯಾಗಿ ಶಂಖಗಳನ್ನು ಊದಿದರು. ಹದಿನೆಂಟನೇ ಶ್ಲೋಕದ ಕೊನೆಯ ಪಾರ್ಟ್ ಇದೆಯಲ್ವಾ, ಶಂಕಾನ್ ದದ್ಮುಹು ಪೃಥಕ್ ಪೃಥಕ್. ಶಂಕಾನ್ ದದ್ಮುಹು ಅಂದರೆ ಶಂಖವನ್ ಶಂಖಗಳನ್ನು ಊದಿದರು ಬೇರೆ ಬೇರೆಯಾಗಿ, ಪೃಥಕ್ ಪೃಥಕ್ ಅಂದರೆ ಬೇರೆ ಬೇರೆಯಾಗಿ. ಸೊ ಇಷ್ಟು ಜನ ಮಹಾರಥಿಗಳದ್ದು ವಿವರಣೆ ನಾವು ಇದಕ್ಕಿಂತ ಮುಂಚೆ ನಾವು ಮಾತಾಡ್ಕೊಂಡಿದ್ದೀವಿ. ಸೊ ಪ್ರತಿಯೊಬ್ಬ ಮಹಾರಥಿಯು ನಮ್ಮ ಒಳಗಡೆ ಬೇರೆ ಬೇರೆ ಕ್ವಾಲಿಟೀಸನ್ನು ರೆಪ್ರೆಸೆಂಟ್ ಮಾಡ್ತಾರೆ ಅಂತೆಲ್ಲ ನಾವು ಮಾತಾಡಿದ್ದೀವಲ್ವ. ಯಾರು ದ್ರುಪದ ಅಂದರೆ ತೀವ್ರವಾದ ವೈರಾಗ್ಯ, ಕಾಶಿರಾಜ ಅಂದರೆ ಪ್ರೌಢತೆ, ಹಾಗೆ ದೃಷ್ಟದ್ಯುಮ್ನ ಅಂದರೆ ಆತ್ಮತತ್ವದ ಕಡೆಗಿರುವ ಅಂಥ ಒಂದು ಅದು ನನಗೆ ಬೇಕೇ ಬೇಕು ಅನ್ನುವ ಒಂದು ಮುಮುಕ್ಷತ್ವ, ಅದಕ್ಕೆ ಹೆಸರು ಮುಮುಕ್ಷತ್ವ ಅಲ್ವಾ. ಆ ಮುಮುಕ್ಷತ್ವ ಇದ್ದರೆ ಮಾತ್ರ ನಾವು ಈ ದಾರಿಯಲ್ಲಿ ಹೋಗ್ತೀವಿ. ಅಂದರೆ ಆತ್ಮತತ್ವದ ಕಡೆಗಿರುವ ಅಂಥ ಒಂದು ಆಸೆ, ನನಗೆ ಬೇಕೇ ಬೇಕು ಅನ್ನುವ ಅಪೇಕ್ಷೆ ಇದ್ದರೆ ಮಾತ್ರ ಈ ಸಂಘರ್ಷ ಶುರುವಾಗತ್ತೆ. ಹಾಗಾಗಿ ಆ ದೃಷ್ಟದ್ಯುಮ್ನ ಇದರ ಯಾರು ಈ ಇಡೀ ಒಂದು ಪಾಂಡವರ ಪಕ್ಷದ ನೇತೃತ್ವವನ್ನು ವಹಿಸಿದವನು ದೃಷ್ಟದ್ಯುಮ್ನ.
ಸೊ ಹಾಗೆ ನಾವು ಅದನ್ನು ನಮ್ಮೊಳಗೆ ಹೇಗೆ ಅರ್ಥ ಮಾಡ್ಕೊಂಡ್ವಿ? ನಮ್ಮಲ್ಲಿ ಆ ಕೃಷ್ಣನ ಕಡೆಗೆ ಅಥವಾ ಆತ್ಮತತ್ವದ ಕಡೆಗೆ ಆ ಒಂದು ತೃಷೆ ಇದ್ದಾಗ ಮಾತ್ರ ಈ ಸಂಘರ್ಷ, ಯುದ್ಧ ಶುರುವಾಗತ್ತೆ. ಆ ತೃಷೆಯೇ ಇಲ್ಲ ಅಂತ ಹೇಳಿದ ಮೇಲೆ ನಾವು ಬರೇ ಹೊರ ಪ್ರಪಂಚದ ಗೊಂದಲ ಅಥವಾ ಗೋಳಾಟನೋ, ನಮಗದು ಸುಖ ಅಂತ ಅನಿಸ್ಬೋದು, ಆದರೆ ಅದರಲ್ಲೇ ಇರ್ತೀವಿ. ಮತ್ತೆ ಮತ್ತೆ ಹುಟ್ಟು ಸಾವುಗಳ ಚಕ್ರದಲ್ಲಿ ಸಿಕ್ಕಿ ಹಾಕ್ಕೊಂಡೇ ಇರ್ತೀವಿ. ಅದೊಂದು ಬೇಕು ಅಂತ ಅನಿಸೇ ಇರುವುದಿಲ್ಲ. ಸೊ ಎಲ್ಲಿಯವರೆಗೆ ದೃಷ್ಟದ್ಯುಮ್ನ ನೇತೃತ್ವವನ್ನು ವಹಿಸಿಕೊಳ್ಳೋದಿಲ್ಲ ಅಲ್ಲಿಯವರೆಗೆ ಆ ಮಹಾಭಾರತದ ಯುದ್ಧ ಶುರುವಾಗೋದಿಲ್ಲ ನಮ್ಮೊಳಗಡೆ. ಓಕೆ, ಸೊ ಈಗ ಈ ಎರಡು ಶ್ಲೋಕಗಳಲ್ಲಿ ನಾವೇನು ನೋಡಿದ್ವಿ? ಬೇರೆ ಬೇರೆ ಮಹಾರಥಿಗಳು ತಮ್ಮ ತಮ್ಮ ಶಂಖವನ್ನು ಊದಿದರು. ಸೊ ನಾವು ಮುಂಚೆ ಮಾಡಿದ ಒಂದು ಏನು ಪಟ್ಟಿಯ ಪ್ರಕಾರ ಆ ನಮ್ಮಲ್ಲಿ ಆ ಪ್ರೌಢತೆ, ಮುಮುಕ್ಷುತ್ವ, ತೀವ್ರವಾದ ವೈರಾಗ್ಯ, ಹಾಗೆ ಆ ಶ್ರದ್ಧೆ, ಇದೆಲ್ಲವೂ ನಮ್ಮೊಳಗಡೆಗೆ ಈ ಒಳಗಡೆಯಿಂದ ಅರಿವಾಗ್ಲಿಕ್ಕೆ ಶುರುವಾಗುತ್ತೆ ಅಥವಾ ಎಚ್ಚರಗೊಳ್ಳುತ್ತೆ. ಈ ಎಲ್ಲ ನಮ್ಮ ಕ್ವಾಲಿಟೀಸ್, ನಮ್ಮಲ್ಲಿ ಒಳಗಿರುವ ಗುಣಗಳು ಅಥವಾ ನಮ್ಮ ಒಳಗಿನ ಮಹಾರಥಿಗಳೆಲ್ಲ ಎಚ್ಚೆತ್ತು ಅವರವರ ತಮ್ಮ ತಮ್ಮ ಶಂಖಗಳನ್ನು ಊದ್ತಾರೆ. ಅಂದ್ರೇನು, ನಾವು ಧ್ಯಾನ ಮಾಡ್ತಾ ಆ ಸಮಾಧಿ ಸ್ಥಿತಿ, ನಾವು ಐದು ಪಾಂಡವರ ಶಂಖಗಳನ್ನು ಊದಿದಾಗ ನಾವು ಅದಕ್ಕೆ ಯಾವುದಕ್ಕೆ ಕಂಪೇರ್ ಮಾಡಿದ್ದು? ನಮ್ಮಲ್ಲಿ ಉಂಟಾಗುವ ಆ ಹೈಯರ್ ಲೆವೆಲ್ಸ್ ಆಫ್ ಕಾನ್ಷಿಯಸ್ನೆಸ್. ನಾವು ಧ್ಯಾನದಲ್ಲಿ ಮೇಲೆ ಹೋದ ಹಾಗೆ ಆ ಸಮಾಧಿ ಸ್ಥಿತಿಗಳು ಒಂದರ ನಂತರ ಒಂದು ಬೇರೆ ಬೇರೆ ಬೇರೆ, ನಾವು ಮಾತಾಡಿದ್ದೀವಲ್ವ ಕಳೆದ ಕಳೆದ ವಾರ. ಸೊ ಆ ಸಮಾಧಿ ಸ್ಥಿತಿಗೆ ಹೋದಾಗ ಈ ಉಳಿದ ಎಲ್ಲ ನಮ್ಮಲ್ಲಿರುವ ಸದ್ಗುಣಗಳು ಅಥವಾ ಈ ಒಳ್ಳೆಯ ಪ್ರವೃತ್ತಿಗಳಿದೆ ಅಲ್ವಾ, ಅವುಗಳೆಲ್ಲ ತಮ್ಮ ತಮ್ಮ ಅಸ್ತಿತ್ವವನ್ನು ದೇ ಏನು ಮೇಕ್ ಅಸ್ ಫೀಲ್, ಅದರ ಪ್ರೆಸೆನ್ಸ್ ನಮಗೆ ಗೊತ್ತಾಗತ್ತೆ. ಅಥವಾ ಆ ಧ್ಯಾನ ಮಾಡುವಾಗ ಬೇರೆ ಬೇರೆ ಕೆಲವು ಇನ್ನರ್ ವಾಯ್ಸಸ್ ಅಥವಾ ಇನ್ನರ್ ಸೌಂಡ್ಸ್ ನಮಗೆ ಅರಿವಾಗತ್ತೆ ಅಂತ. ಇವಾಗ ನೀವು ಈ ಲಿಸ್ಟಿನಲ್ಲಿ ನಾವು ಗಮನಿಸಿದರೆ ಏಳು ಮಹಾರಥಿಗಳ ಹೆಸರು ಇಲ್ಲ ಇದರಲ್ಲಿ. ಯಾರ್ದೆಲ್ಲ ಇಲ್ಲ? ದೃಷ್ಟಕೇತು, ಶೈಬ್ಯ, ಕುಂತಿ ಭೋಜ, ಯುಧಾಮನ್ಯು, ಪುರುಜಿತ್. ಈ ಏಳು ಮಹಾರಥಿಗಳ ಹೆಸರು ಮುಂಚಿನ ಲಿಸ್ಟಿನಲ್ಲಿ ನಾವು ಸುರುವಿಗೆ ದುರ್ಯೋಧನ ಯಾರ್ದೆಲ್ಲ ಯಾರೆಲ್ಲ ಕ ಪಾಂಡವರ ಪಕ್ಷದಲ್ಲಿ ಇದ್ದಾರೆ ಅಂತ ಲಿಸ್ಟ್ ಕೊಟ್ಟ ಅಲ್ವಾ ದ್ರೋಣರ ಹತ್ರ ಹೇಳುವಾಗ, ಆವಾಗ ದೃಷ್ಟಕೇತು ಅದೆಲ್ಲ ಲಿಸ್ಟ್ ಇತ್ತಲ್ಲ, ಶ್ಲೋಕಗಳೇ ಇತ್ತು. ಸೊ ಈ ಐದು ಜನರ ಉಲ್ಲೇಖ ಇಲ್ಲ, ಅವರು ತಮ್ಮ ತಮ್ಮ ಶಂಖಗಳನ್ನು ಊದಿದರು ಅಂತ ಇಲ್ಲ.
ಸೊ ಇದನ್ನು ನಾವು ಹೇಗೆ ಅರ್ಥೈಸ್ಕೊಳ್ಬೋದು ಅಂದರೆ, ನಾವು ಈ ಅಷ್ಟಾಂಗ ಯೋಗ ಶುರು ಮಾಡುವಾಗ ನಾವು ಕ್ರಮ ಪ್ರಕಾರ ಶುರು ಮಾಡಬೇಕು ಅಂತ ನಾವು ಹೇಳಿದ್ದಲ್ವ. ಯಾವುದು? ಯಮ, ನಿಯಮ, ಆಸನ, ಪ್ರಾಣಾಯಾಮ. ಪ್ರಾಣಾಯಾಮ ಆದಮೇಲೆ ಪ್ರತ್ಯಾಹಾರ. ಪ್ರತ್ಯಾಹಾರ ಅಂದರೆ ಏನು? ಅದು ಹೊರ ಹೊರ ಅಂತರಂಗ ಸಾರಿ ಬಹಿರಂಗ ಯೋಗ ಮತ್ತು ಅಂತರಂಗ ಯೋಗಕ್ಕೆ ಒಂದು ಕನೆಕ್ಟಿಂಗ್ ಕಂಜಂಕ್ಷನ್, ಅದು ಪ್ರತ್ಯಾಹಾರ. ಆ ಇಂದ್ರಿಯಗಳನ್ನೆಲ್ಲ ಒಳಗೆ ತೆಗೆದುಕೊಂಡು ಹೋಗುವಂಥ ಒಂದು ಪ್ರೋಸೆಸ್ ಪ್ರತ್ಯಾಹಾರ. ಸೊ ಪ್ರತ್ಯಾಹಾರದ ನಂತರ ಬರೋದು ಯಾವುದು? ಧಾರಣ, ಧ್ಯಾನ, ಸಮಾಧಿ. ಸೊ ಈಗ ಈ ಸಮಾಧಿ ಸ್ಥಿತಿಗೆ ಒಮ್ಮೆ ಹೋದ ಮೇಲೆ ಈ ಬಹಿರಂಗ ಯೋಗದ ಪ್ರೋಸೆಸ್ಗಳಿವೆ ಅಲ್ವಾ, ಅವುಗಳೆಲ್ಲ ಬೇಕಾಗೋದಿಲ್ಲ. ಸೊ ಹಾಗಾಗಿ ಈ ಐದು ಮಹಾರಥಿಗಳು ಯಾರೆಲ್ಲ? ದೃಷ್ಟಕೇತು ಯಮ, ಯಮಗಳನ್ನು ರೆಪ್ರೆಸೆಂಟ್ ಮಾಡಿದ್ದು, ಶೈಬ್ಯ ನಿಯಮಗಳು, ಕುಂತಿ ಭೋಜ ಆಸನಗಳು, ಯುಧಾಮನ್ಯು ಪ್ರಾಣಾಯಾಮ, ಪುರುಜಿತ್ ಪ್ರತ್ಯಾಹಾರ. ಸೊ ಈ ಐದು ಸ್ಟೆಪ್ಸ್ ಇದೆಯಲ್ವಾ ಅಷ್ಟಾಂಗ ಯೋಗದ್ದು, ಅದು ನಮಗೆ ಎಲ್ಲಿಯವರೆಗೆ ಅತಿ ಪ್ರಾಮುಖ್ಯ ಅಂತೇಳಿದರೆ, ನಾವು ಎಲ್ಲಿಯವರೆಗೆ ಅಂತರಂಗ ಯೋಗಕ್ಕೆ ಅಥವಾ ಎಸ್ಪೆಷಲಿ ಸಮಾಧಿ ಸ್ಥಿತಿಗೆ ಸಮಾಧಿ ಸ್ಥಿತಿಗೆ ಪ್ರವೇಶಿಸುವುದಿಲ್ಲ ಅಲ್ಲಿಯವರೆಗೆ ಇದು ಮಸ್ಟ್. ಈ ಐದು ಪ್ರಕ್ರಿಯೆಗಳು ನಾವು ಯಮ ನಿಯಮ ಅದೆಲ್ಲ ಪಾಲನೆ ಮಾಡಲೇಬೇಕು, ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಮಾಡಲೇಬೇಕು. ಒಮ್ಮೆ ನಾವು ಸಮಾಧಿ ಸ್ಥಿತಿಯಲ್ಲಿ ಹೋದೆವೋ ಅಲ್ಲಿಂದ ನಂತರ ಇದೆಲ್ಲ ನಗಣ್ಯ. ಸೊ ಹಾಗಾಗಿ ನಾವು ಎಷ್ಟೋ ಒಂದು ಹೈಯರ್ ಲೆವೆಲ್ಸ್ ಆಫ್ ಯೋಗಿಗಳು, ಸಮಾಧಿಯಲ್ಲಿರುವವರು, ಅವರು ಇಡೀ ದಿನ ಧ್ಯಾನದಲ್ಲೇ ಕೂತ್ಕೊಳ್ಳೋದನ್ನು ನಾವು ಕೇಳಿದ್ದೀವಿ ಅಥವಾ ಕಂಡಿರಲು ಸಾಕು ಕೆಲವರು ಅಲ್ವಾ. ನಮ್ಗೆ ಅನಿಸುತ್ತೆ ಅಲ್ವಾ, ಅವರೇನು ಧ್ಯಾನ ಇದೆ, ಆಸನನೇ ಮಾಡೋದಿಲ್ಲ, ಇದೇನು ಅಂತ ನಾವು ನಮ್ಮ ಒಂದು ಸಣ್ಣ ಮನಸ್ಸಿನ ನಾಲೆಜ್ ಕೊಡಲಿಕ್ಕೆ ಹೋಗ್ತೀವಿ. ಆಸನ ಮಾಡಬೇಕು, ಪ್ರಾಣಾಯಾಮ ಮಾಡೋದಿಲ್ಲ, ಡೈರೆಕ್ಟ್ ಧ್ಯಾನ ಮಾಡಬಾರ್ದು, ಹಾಗೆಲ್ಲ. ಅದು ಎಲ್ಲಿ ಯಾರಿಗೆ ಅದು? ಅದು ನಮ್ಮಂಥವರಿಗೆ. ಯಾಕೆಂದರೆ ನಾವು ಇನ್ನೂ ಆ ಸಮಾಧಿ ಸ್ಥಿತಿ, ನಿಜವಾದ ಸಮಾಧಿ ಸ್ಥಿತಿ, ಹೈಯರ್ ಲೆವೆಲ್ಸ್ ಆಫ್ ಕಾನ್ಷಿಯಸ್ನೆಸ್ಗೆ ತಲುಪುವುದಿಲ್ಲ. ಅಲ್ಲಿಯವರೆಗೆ ನಮಗಿದೆಲ್ಲ ಬೇಕು. ಸೊ ಹಾಗಾಗಿ ಯಾರೂ ಕೂಡ ನನಗೆ ಆಲ್ರೆಡಿ ಒಂದು ಏನೋ ಒಂದು ಸೌಂಡ್ಸ್ ಕೇಳಿದೆ, ನನಗಿನ್ನೂ ಆಸನ ಬೇಡ, ಪ್ರಾಣಾಯಾಮ ಬೇಡ ಅಂತ ಹೇಳುವ ಟೈಮ್ ನಮಗಿನ್ನೂ ಬರಲಿಲ್ಲ. ನಾವೆಲ್ಲರೂ ಅದನ್ನು ಪಾಲನೆ ಮಾಡಲೇಬೇಕು.
ಇನ್ಫ್ಯಾಕ್ಟ್ ಚೇಕಿತಾನ ಮತ್ತು ಉತ್ತಮೋಜ ಅವರ ಹೆಸರು ಕೂಡ ಇದರಲ್ಲಿಲ್ಲ. ಚೇಕಿತಾನ ಅಂತ ಹೇಳಿದರೆ ಇಲ್ಲಿ ನಾವು ಆಧ್ಯಾತ್ಮಿಕ ಸ್ಮೃತಿ ಅಂತ ನಾವು ಹೇಳಿದ್ದೀವಿ. ಆಧ್ಯಾತ್ಮಿಕ ಸ್ಮೃತಿ ಅಂದರೆ ಹಿಂದೆ ನಮ್ಮಲ್ಲಿ ಆಧ್ಯಾತ್ಮಿಕತೆಗೆ ರಿಲೇಟೆಡ್ ವಿಷಯಗಳ ನೆನಪು. ಹಾಗೆ ಉತ್ತಮೋಜ ಬ್ರಹ್ಮಚರ್ಯದ ಶಕ್ತಿ. ಸೊ ಇದೂ ಕೂಡ ಅಗತ್ಯ ಇಲ್ಲ. ಇದರ ಒಮ್ಮೆ ನಾವು ಸಮಾಧಿ ಸ್ಥಿತಿಯಿಂದ ಮೇಲಕ್ಕೆ ಹೋದ, ಸಮಾಧಿ ಸ್ಥಿತಿಯಲ್ಲಿ ಬೇರೆ ಬೇರೆ ಲೆವೆಲ್ಸ್ ಇದೆ. ಸೊ ಅಲ್ಲಿ ತಲುಪಿದ ಮೇಲೆ ಇದು ಯಾವುದು ಅಗತ್ಯ ಇಲ್ಲ, because you are in the divine bliss. Okay, so ಇದರ ನಂತರ ಒಂದು ಶ್ಲೋಕವನ್ನು ಹೇಳಿಬಿಡೋಣ. ಹತ್ತೊಂಬತ್ತನೇ ಶ್ಲೋಕ. ನಘೋಷೋ ಧಾರ್ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವ್ಯನುನಾದಯನ್. ನೋಡಿ, ಇಲ್ಲಿ ಇವರೆಲ್ಲ ಇಷ್ಟು ಜನ ತಮ್ಮ ತಮ್ಮ ಶಂಖಗಳನ್ನು ಊದಿದಾಗ ಅದರ ಶಬ್ದ ಹೇಗಿರಬಹುದು? ಆ ಶಂಖಗಳನ್ನು ಊದಿದಾಗ ಆ ಭಯಾನಕವಾದ ಶಬ್ದವು ಆಕಾಶ ಮತ್ತು ಪೃಥ್ವಿಯನ್ನು ಮೊಳಗಿಸುತ್ತಾ ದುರ್ಯೋಧನಾದಿಗಳ, ಅಂದರೆ ಈ ಕೌರವರ, ನಿಮ್ಮ ಪಕ್ಷದವರ ಹೃದಯಗಳನ್ನು ಭೇದಿಸಿತು. ಇದು ಹೇಳುವುದು ಯಾರು? ಸಂಜಯ ಹೇಳುವುದು. ಯಾರಿಗೆ ಹೇಳೋದು? ಧೃತರಾಷ್ಟ್ರನಿಗೆ ಹೇಳೋದಲ್ವಾ? ಸೊ ನಿಮ್ಮ ಪಕ್ಷದವರ ಹೃದಯಗಳನ್ನು ಭೇದಿಸಿತು ಅಂತ. ಅಲ್ಲಿ ಮೇಲೆ ನೀವು ನೋಡಿದರೆ ಧಾರ್ತರಾಷ್ಟ್ರಾಣಾಂ, ಧೃತರಾಷ್ಟ್ರ ಅಂದರೆ ನಮಗೆಲ್ಲರಿಗೂ ಗೊತ್ತು. ಧಾರ್ತರಾಷ್ಟ್ರ ಅಂದರೆ ಧೃತರಾಷ್ಟ್ರನ ಮಗ, ಇಲ್ಲಿ ದುರ್ಯೋಧನನನ್ನು ಹೇಳೋದು. ಹೇಗೆ? ವಸುದೇವ ವಾಸುದೇವ, ವಸುದೇವನ ಮಗ ವಾಸುದೇವ, ದ್ರೌಪದಿ ದ್ರೌಪದೇಯ ಅಂದರೆ ದ್ರೌಪದಿಯ ಮಗ, ಈ ಥರ ಸಂಸ್ಕೃತದಲ್ಲಿ ಆ ಥರ ಹೇಳೋ ಕ್ರಮ ಮಕ್ಕಳಿಗೆ. ಸೊ ಧಾರ್ತರಾಷ್ಟ್ರಾಣಾಂ ಅಂದರೆ ಇಲ್ಲಿ ಬಹುವಚನದಲ್ಲಿ ಅಂದರೆ ದಾ ಅಂದರೆ ಈ ಕೌರವರ ಟೀಮನ್ನು ಹೇಳೋದು. ಓಕೆ, ಸೊ ನಮ್ಮ ಒಳಗಡೆ ನಾವು ಹೈಯರ್ ಲೆವೆಲ್ಸ್ ಆಫ್ ಕಾನ್ಷಿಯಸ್ನೆಸ್ ಅಥವಾ ಹೈಯರ್ ಲೆವೆಲ್ಸ್ ಆಫ್ ಸಮಾಧಿಗೆ ಹೋದ ಹಾಗೆ ಬೇರೆ ಬೇರೆ ಇನ್ನರ್ ಸೌಂಡ್ಸ್ ಅಥವಾ ಸಟಲ್ ಸೌಂಡ್ಸ್ ನಮ್ಮೊಳಗಡೆ ಉಂಟಾಗತ್ತೆ ಅಂತ ಅನುಭವಿಗಳು ಹೇಳಿದ್ದಾರೆ. ಸೊ ಇದನ್ನೆಲ್ಲ ನಾವು ಇದಕ್ಕೆ ಕಂಪೇರ್ ಮಾಡ್ಬೋದು. ಸೊ ಇದೆಲ್ಲ ವ್ಯತ್ಯಾಸಗಳು ನಾವು ಹೊರಗಿನ ಪ್ರಪಂಚದಿಂದ ಒಳ ಪ್ರಪಂಚದಲ್ಲಿ ಮೇಲೆ ಮೇಲೆ ಹೋದ ಹಾಗೆ ಇದೆಲ್ಲ ಒಳಗಿನಿಂದ ಮೊಳಗಲಿಕ್ಕೆ ಶುರುವಾಗತ್ತೆ ನಮ್ಮೊಳಗೆ ಅಂತ. ಹ್ಞೂ ಸೊ thank you. ನಮಸ್ತೆ.